Hi ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ ನಮ್ಮ ಮೂರು ಜನನೂ. ನಮ್ಮ ನವಿ ಒಬ್ಬರು ಪೇಷಂಟ್ ಆಗಿಬಿಟ್ಟಿದ್ದಾರೆ. ಇವತ್ತಿನ ವಿಡಿಯೋ ಇವಾಗ ಶುರು ಮಾಡ್ತಾಯಿದ್ವಿ. ಸೊ ಇವತ್ತು ಪೂಜೆ ಮಾಡೋದಿತ್ತು. ಸೊ ನಮ್ಮ ನವಿಗೆ ಹುಷಾರಿಲ್ವಲ್ಲ, ನಾವೇ ಮಾಡ್ತಾಯಿದ್ವಿ.
ಅನ್ನು
ಹಾಂ ಆಯ್ತು ತಿನ್ನಪ್ಪ ಅವನು. ಅದು ಏನು ಇಷ್ಟನೋ ಗೊತ್ತಿಲ್ಲ ಗಾಯ್ಸ್, ಆರೆಂಜ್ ಆರೆಂಜ್ ಆ ಕಲರು ಆರೆಂಜು ತುಂಬ ಇಷ್ಟಪಡ್ತಾನೆ. ಹಣ್ಣಾಗಲಿ ಕಲರ್ ಆಗಲಿ ಬಟ್ಟೆನಾಗಲಿ ತುಂಬ ಇಷ್ಟಪಡ್ತಾನೆ, ಯಾಕೆಂತ ಗೊತ್ತಿಲ್ಲ. ಅದು ಹುಳ್ಳಿಯಾಗಿ ಏನಾರ ಆಗ್ತಾ ಇರಲಿ ಅದೇ ಬೇಕು.
ಪಿಂಕ್
ಇಷ್ಟ ನನಗೆ ಆರೆಂಜು.
ಪಿಂಕ್
ಪಿಂಕ್ ಅಲ್ಲ ಅದು, ಆರೆಂಜು.
ಆರೆಂಜ್.
ಸೊ ಬನ್ನಿ, ನಮ್ಮ ನವಿ ಒಳಗಡೆ ಪೇಷಂಟಾಗಿ ಮಲಗಿದ್ದಾರೆ. ಸೊ ನಮ್ಮದು ಇವತ್ತ ವಾರ. ಹಾಂ ಪಪ್ಪಿ ಕೊಡೋರಿಗೆ ನಂಗೆ ಕೊಡು, ಪಪ್ಪಿ ಕೊಡು, ಪ್ಲೇಯಿಂಗ್ ಕಿಸ್ ಕೊಡು, ಪ್ಲೇಯಿಂಗ್ ಕಿಸ್ ಕೊಡು. ಹಿಂಗೆ ಕೊಟ್ಟ. ಹ್ಞೂ ಓಕೆ, ನೀ ಕೊಡವ. ಕ್ಯೂಟಿ ಪೈ ಇದು. ಏನಾಯ್ತು ನವಿ, ಯಾಕಾಯಿತು, ಹೆಂಗಾಯಿತು?
ಗೊತ್ತಿಲ್ಲ.
ಇನ್ನೊಂದು ವಿಷಯ ಗೊತ್ತಾ ಗೈಸ್, ಇವತ್ತು ನಾಳೆ ಮದುವೆ ಇತ್ತು. ನಮ್ಮ ನವಿ ತುಂಬ ಆಸೆ ಪಟ್ಕೊಂಡು ಖುಷಿಯಾಗಿದ್ರು ಹೋಗೋಣ ಅಂತ. ಪೇಷಂಟಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ. ನಿನ್ನೆ ಹೋಗಿ ಇಂಜೆಕ್ಷನ್ ತೊಗೊಂಬಂದ್ರೂ ಕಡಿಮೆನೇ ಆಗಿಲ್ಲ, ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಸೊ ಕಡಿಮೆ ಆಗಿಲ್ಲ ಅಂದರೆ ಬ್ಲಡ್ ಚೆಕಪ್ ಮಾಡಿಸ್ಬೇಕು. ಕಿವಿ ಹಣ್ಣು ಕೊಡ್ಸಿದ್ದೀವಿ. ಏನೋ ಮಗನೇ ಕೇಳಕ್ಕೆ ಬಿಡಲ್ಲ, ಯಾಕೆ ಹಂಗೆ ಆಡ್ತೀಯಾ? ನೀನು ತೋರಿಸ್ಬೇಕಾ ನೋಡಪ್ಪ. ಹ್ಞೂ ಕಾಣಿಸ್ತಾ ಇದೆಯಾ? ಸೊ ಪೇಷಂಟಾಗಿ ಏನು ತಿಂಡಿ ತಿಂತಿಲ್ಲ, ಊಟ ಮಾಡ್ತಾಯಿಲ್ಲ. ಸೊ ನಿಮ್ಮೆಲ್ಲರ ಆರೈಕೆ ನಮ್ಮ ನವಿ ಮೇಲೆ ಇರಲಿ ಗೈಸ್, ಓಕೆನಾ? ಯಾಕೋ ಮಗನೇ ಹೇಳ್ತಾ ಇದೆಯಾ?
ಹೊರ್ಗಡೆ ಹೋಗೋಣ.
ಹ್ಞೂ ಹೊರಗಡೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ, ಬನ್ನಿ ಹೋಗೋಣ ಹೊರಗಡೆ. ಅನ್ನ ತಿನ್ನೋಕ್ಕಾಗ್ತಾಯಿಲ್ಲ ಅಂತಿರು ನಮ್ಮ ನವಿರು, ಅದಕ್ಕೋಸ್ಕರ ಗಂಜಿ ಮಾಡ್ಕೊಡೋಣ ಅಂತ ರವೆ ಹುರ್ಕೊಂಬಿಟ್ಟು ಉಪ್ಪು ಹಾಕ್ಬಿಟ್ಟು ಗಂಜಿ ಮಾಡ್ತಾಯಿದ್ದೀನಿ. ಇದನ್ನಾದರೂ ಇದು ಹೊಟ್ಟೆ ತುಂಬಲ್ಲ, ಬಟ್ ಅನ್ನ ತಿನ್ನೋಕ್ಕಾಗ್ತಾಯಿಲ್ಲಂತೆ, ಕೈ ಕೈ ಹೊಡೆಯುತ್ತಂತೆ. ಸೊ ಅದರಿಂದ ಚೆನ್ನಾಗಿ ಬೇಯಿಸ್ಬೇಕಾ ನವಿ? ಒಂಚೂರು ರವೆ ಸೀದೋಗೈತೆ, ಪರವಾಗಿಲ್ವಾ? ಸೋಸ್ಬೇಕಾ? ಕರ್ಕರ್ರಾಗೈತೆ, ಪರವಾಗಿಲ್ವಾ? ಓಕೆ ನೋಡಿ, ಫೈನಲಿ ಈ ರೇಂಜಿಗೆ ಗಂಜಿ ಆಗಿದೆ. ನೆನ್ನೆ ತುಂಬ ತೆಳ್ಳಗೆ ಮಾಡಿದೆ, ಇವತ್ತು ಪರ್ಫೆಕ್ಟ್ ತಿಕ್ನೆಸ್ಸಲ್ಲಿ ಮಾಡಿದ್ದೀನಿ ಗಟ್ಟಿಗೆ. ತುಂಬ ಗಟ್ಟಿನಲ್ಲ, ತುಂಬ ತೆಳ್ಳಗೂ ಅಲ್ಲ. ಇವತ್ತು ಈ ಜ್ವರ ಬಿಡಲಿಲ್ಲ ಅಂದರೆ ನಾಳೆ ಕರ್ಕೊಂಡೋಗಿ ಬ್ಲಡ್ ಚೆಕಪ್ ಮಾಡಿಸ್ಕೊಂಬರ್ತೀನಿ, ಓಕೆನಾ?
ಆಯಿತು.
ಊರಿಗೆ ಹೋಗಿ ಬಂದಿರೋ ಪ್ರಯುಕ್ತ ಏನಾರ ಡೆಂಗ್ಯೂ ಏನಾರ ಬಂತ ಚೆಕ್ ಮಾಡಬೇಕಾಗುತ್ತೆ.
ಅಯ್ಯಪ್ಪ,
ನೋಡೋಕ್ಕಾಗ್ತಾಯಿಲ್ಲ ಪಾಪ, ಜ್ವರ ಬಂದಾಗ. ನನಗೆ ಜ್ವರ ಬಂದಾಗ ಯಾಕೆ ಹಿಂಗೆ ಆಡ್ತಾನೆ ಇವನು ಅಂದ್ಕೊಳ್ಳೋಳು.
ಇಲ್ಲ, ನಂಗೇನು ಜ್ವರ
ಬಂದಿಲ್ವಾ ಅಂದರೆ ನಿಮಗೆ ಕಟ್ಟಾಗಿತ್ತಲ್ಲ ಇಷ್ಟೊಂದು ಇಷ್ಟೊಂದು ಹದಿನೈದು ದಿವಸ ಆದರೂ ಹೋಗಿರಲಿಲ್ಲ ಇವ್ರಿಗೆ.
ಹ್ಞೂ ಗದ್ದು
ಅದಕ್ಕೆ ನನಗೆ ಬೇಜಾರು ಅನ್ಸುತ್ತೆ.
ಹ್ಞೂ
ಇಬ್ಬರು ಮಕ್ಕಳು ನೋಡ್ಕೋಬೇಕು. ಇವಾಗ ನಿಮಗೆ ಒಂದು ಸ್ವಲ್ಪ ಸಮಾಧಾನ ಮಾಡ್ತೀನಿ ನಾನು.
ಬೇಕಂತೆ ನೋಡೋ ನನಗೆ.
ಬೇಡ ಮಗನೇ, ಅನ್ನ ತಿನ್ನು, ಹಾಲು ಅನ್ನ ತಿನ್ನು.
ಹಾಲು ಕೊಡ್ತೀನಿ ಬರೋ ನಿನಗೆ, ಹಾಲು ಕೊಡ್ತೀನಿ ಬಾ, ಹಾಲು ಹಾಲು ಕೊಡ್ತೀನಿ ಬಾ, ಅಮ್ಮ ಕುಡಿಲ್ಲ ಅದು.
ಆ ಥರ ಅನ್ಸೋದು ಹಿಂಸೆ ಅನ್ಸೋದು.
ಹ್ಞೂ ಓಕೆ, ನನಗೆ ನಿಮ್ಸೆ ಅನ್ನಿಸ್ತಿಲ್ಲ.
ಇವಾಗ ನಿಮ್ಗೆ ಹಿಂಸೆ ಅನ್ಸ್ತಲ್ವ ಆಗಲೇ ಬೈತಿದ್ರು ಗೈಸ್, ಏನು ಹಿಂಸೆ ಕೊಡ್ತಾರೆ ಮಕ್ಕಳು ಹೆಂಗೆ.
ಏನು ಚಿಕ್ಕ ಮಕ್ಕಳು ತಾನೆ. ಸರಿ ಕುಡೀರಿ.
ಯಪ್ಪ ಜ್ವರ ಕಣ್ಣಲ್ಲಿ ಐತೆನೋ, ಕಣ್ಣಲ್ಲೇ ನೀರು ಸೋರ್ತೈತೆ ಗೈಸ್, ಐತಾನೆ ಇಲ್ಲ.
ಹ್ಞೂ ತಣ್ಣೀರು ಬಟ್ಟೆಲಿ ಒರೆಸ್ಲಾ? ನೀವು ತಿನ್ನಿ ಹಣ್ಣು. ಓಕೆ, ಫ್ಯಾನ್ ಹಾಕ್ಲಾ ಪಾಪ? ಊಟ ಟೈಮ್ ಆಗಿಬಿಟ್ಟಿದೆ, ನಮ್ಮ ಮಕ್ಕಳು ಅಳ್ತಾ ಇದ್ದಾರೆ. ಏನು ಮಾಡ್ಕೊಡ್ಬೇಕು ಅಂತ ಗೊತ್ತಾಗ್ದಲೆ ಮ್ಯಾಗಿ ಮಾಡಿಕೊಡ್ತಾ ಇದ್ದೀನಿ. ಹೆಂಗೆ ಆಡ್ತಾಯಿದ್ದಾರೆ ಹೊಟ್ಟೆಸ್ತು. ಸೊ ಸಂಜೆ ವಾರ ಮಾಡೋಣ ಅಂತ ಸುಮ್ಮನಾಗಿದ್ದೀನಿ, ಮಧ್ಯಾಹ್ನದ ಹೊತ್ತು ಮಾಡೋದು ಬೇಡ ಅಂತ. ಒಂದು ಮ್ಯಾಗಿ ಮಾಡಿ ಇಬ್ರಿಗೂ ಡಿವೈಡ್ ಮಾಡಿ ಕೊಟ್ಟರೆ, ನಮ್ಮ ದಿವಂಗೆ ಜಾಸ್ತಿ ಕೊಟ್ಟರೆ ಸಾಕಾಗಿಲ್ವಂತ ಅವನಿಗೆ. ನಮ್ಮ ಖುಷಿ ಇನ್ನೂ ತಿಂತಾ ಇದೆ, ನಾವು ತಿನ್ಸೋಕೆ ಕೊಟ್ಟು ತಿಂತಾಯಿಲ್ಲ, ಅವನೇ ತಿನ್ಬೇಕಂತೆ. ಸೊ ನಮ್ಮ ದಿವಂಗೆ ಸಾಕಾಗಿಲ್ಲ. ಇವಾಗ ಒಂದು ಚಪಾತಿನ ಬೇಯಿಸ್ಬಿಟ್ಟು ರೋಲ್ ಮಾಡಿ ಕೊಡಿ, ಟೊಮೊಟೊ ಸಾಸ್ ಹಾಕ್ಬಿಟ್ಟು ಅಂತ ಕೇಳ್ತಾ ಇದ್ದಾರೆ. ಓಕೆನಾ? ಕೊಡ್ತೀನಿ. Wait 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 wait. ಬೆಳಗ್ಗೆ ರೊ ರೊಟ್ಟಿನೂ ಚಪಾತಿನೂ ಮಾಡಿರೋ ನಮ್ಮ ನವಿ ಅವ್ರಿಗೆ ಚಪಾತಿ ತಿನ್ನಬೇಕು ಅನ್ನಿಸ್ತೈತೆ ಅಂತ. ತೊಂಡೆಕಾಯಿ ಪಲ್ಯ ಅನ್ಸುತ್ತೆ. ಹ್ಞೂ, ತೊಂಡೆಕಾಯಿನೇ. ಇವಾಗ ನನ್ನ ಮಗಂಗೆ ಒಂದು ಚಪಾತಿನ ಬೇಯಿಸ್ಬಿಟ್ಟು ಕೊಡೋಣ. ಫೈನಲಿ ಒಂದು ಚಪಾತಿ ಬೇಯಿಸಾಯ್ತು ಗೈಸ್. ಇವಾಗ ಅದ್ರ ಮೇಲೆ ಒಂಚೂರು ಟೊಮೊಟೊ ಕೆಚಪ್ ಇದನ್ನು ರೌಂಡ್ ಮಾಡಿ ಕೊಟ್ಟರೆ ಇವಾಗ ತಿಂತಾರೆ ನಮ್ಮ ಬಾಸ್. ನೋಡಿ ಗೈಸ್, ರೋಲ್ ಮಾಡ್ಕೊಂಡು ತಿಂತಾ ಇದ್ದಾರೆ ನಮ್ಮ ಬಾಸ್. ಇವಾಗ ರೋಲ್ ಹೆಂಗೆ ತಿಂತಾರಾ? ಮೇಲ್ಗಡೆಯಿಂದ ತಿಂತಾರೆ, ಮಧ್ಯದಿಂದ ಅಲ್ಲ. ಮೇಲ್ಗಡೆ ಕಚ್ಚು ಮೇಲೆ. ಏಯ್ ತಿಮ್ಮ, ಹಾಂ ಹಂಗೆ ತಿನ್ನೋದು. ಅದನ್ನೇ ಯಾಕೆ ರೋಲ್ ಮಾಡ್ಕೊಂಡು ತಿನ್ಬೇಕು ಹಂಗೆ ತಿನ್ನೋದಾದರೆ? ನಿಮ್ಮ ತಿಂದಾಗಿಲ್ವಾ ಬಾಸ್ ಮ್ಯಾಗಿನಾ? ಹಾಂ ಅಪ್ಪ. ಮಾತ್ರೆ ನುಂಗ್ತಿದ್ದಂಗೆ ನಮ್ಮ ನವಿಯವರು ಒಂದು ಸ್ವಲ್ಪ ಪಿಕಪ್ ಆಗಿದ್ದಾರೆ. ಕಾಫಿ ಕೊಡ್ತಾಯಿದ್ದೀನಿ, ಬಿಸ್ಕೆಟ್ನು. ನಮ್ಮ ನವಿ ಕೇಳ್ತಾ ಇದ್ದಾರೆ, ನಿಮ್ಮ ಆಫೀಸಲ್ಲೂ ಕೊಡ್ತಾರಲ್ವಾ ಕಾಫಿನ ಅಂತ. ಹೌದು ಕೊಡ್ತಾರೆ, ಚೆನ್ನಾಗಿರುತ್ತಾ ಅಂತ ಕೇಳ್ತಾಯಿದ್ದಾರೆ. ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ಇರುತ್ತೆ, ಅದನ್ನೇ ಕೊಡ್ತೀವಿ. ಈ ಖುಷಿ ಅವನಲ್ಲ ಗೈಸ್, ಎಷ್ಟು ಕಿತಾಪತಿ ಅಂದರೆ ಅವನು ಹೊಡಿಯಂಗಿಲ್ಲ ಬಿಡಂಗಿಲ್ಲ ಅವನಿಗೆ.
ಕಾಪಿ ರೈಟ್ ಬರುತ್ತೆ
ಏನಕ್ಕೆ ಸಾಂಗ್ ಬತ್ತೈತಾ?
ಸಾಂಗು,
ಸಾಂಗ್ ಏನು ಕೇಳಿಸಲ್ಲ ಬಿಡು ಬ್ಯಾಕ್ಗ್ರೌಂಡಲ್ಲಿ.
ಅದು ಕೇಳಿಸುತ್ತೆ,
ನಮಗೆ ಕಾಫಿ ಇದು ಬ್ರೂ. ಸೊ ಅವಾಗಲೇ ಹೇಳಿದ್ನಲ್ಲ ಗೈಸ್, ಇಷ್ಟೋ ತನಕ ಆಯಿತು ಕೆಲಸ ಎಲ್ಲ. ನಮ್ಮ ನವಿ ಥರ ಮಾಡೋಕ್ಕೆ ಬಂದಿಲ್ಲ ಅಂದರೆ ಪೂಜೆನ ಒಂದು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸೊ ಫೈನಲಿ ಪೂಜೆ ಮಾಡೋಕೆ ಇಷ್ಟ ತನಕ ಅದಕ್ಕೆಲ್ಲ ಹೂವು ಹಾಕಿ ತೊಳೆದು ಕ್ಲೀನ್ ಮಾಡಿ ಎಲ್ಲ ಆಗಿತ್ತು. ಸೊ ಕೆಲಸ ಮಾಡೋಕ್ಕೋಗಿ ಸ್ವಲ್ಪ ಕೈ ಬೇರೆ ಕುಯ್ಕೊಂಬಿಟ್ಟಿದ್ದೀನಿ, ಅರ್ಶಿನ ಹಾಕ್ಕೊಂಡಿದ್ದೀನಿ, ಉರಿತಾ ಐತೆ. ಯಾಕೆ ಹೇಳ್ತೀರಾ, ಅರ್ಶಿನ ಎಷ್ಟು ಸ್ಟ್ರಾಂಗ್ ಇರುತ್ತಲ್ಲ, ಎಷ್ಟು ಪವರ್ಫುಲ್ ಗಾಯಕ್ಕೆ ಮೆಡಿಸಿನ್ನು. ಆ ನಮ್ಮ ನವಿ ನೋಡ್ಕೊಂಡು ನವಿ ಥರನೇ ಮಾಡಿದ್ದೀನಿ ಎಲ್ಲ ಕಡೆಗೂ.
ನೋಡಿ ಯಾರು ನಿಮ್ಗೆ?
ಸೊ ಇವಾಗ ಪೂಜೆ ಮಾಡೋಕಷ್ಟೇ, ದೀಪ ಹಚ್ಚಿ ಸಂಜೆ ಆಗಿದೆ, ಇವಾಗ ಸಂಜೆ ಮಾಡ್ತಾಯಿದ್ದೀನಿ ವಾರ. ಸೊ ಫೈನಲಿ ಪೂಜೆ ಎಲ್ಲ ಮುಗೀತು ಗೈಸ್. ಇವಾಗ ಡ್ಯೂಟಿಗೆ ಹೊರಡಬೇಕು, ಟೈಮ್ ಆಗಿದೆ.
ಅಯ್ಯೋ ನೋಡ್ರಿ, ಹೊರಗಡೆ ಮ್ಯಾಟ್
ನೋಡಿ ಮ್ಯಾಟ್ ಹಾಕಿದ್ದಾಲೆ ಎಳ್ಕೊಂಬಂದಿದ್ದಾರೆ. ಎಷ್ಟೇ ನಾವು ಕ್ಲೀನ್ ಮಾಡಿ ಹಾಕಲಿ ಈ ಮಕ್ಕಳ ಹತ್ರ. ಇವಾಗ ಸ್ವಲ್ಪ ಆರಾಮಾಗಿದ್ದಾರೆ, ಮಾತ್ರೆ ನುಂಗಿದ್ರಲ್ಲ. ನಮ್ಮ ಡಾಕ್ಟ್ರು ಕೊಟ್ಟಿರೋ ಮಾತ್ರೆಗಿಂತವ ಡೋಲೋ ಮಾತ್ರೆನೇ ಪವರ್ಫುಲ್ ಅಲ್ಲ, ಅದಕ್ಕೇ ಜ್ವರ ಬಿಟ್ಬಿಡ್ತು.
ಜ್ವರ ಬಿಟ್ಟೈತೆ, ನೋಡ್ಬೇಕು ಆ ಪವರ್ ಇರೋವರೆಗೂ ಅಷ್ಟೇನೆ.
ಹ್ಞೂ
ಆ ಪಕ್ಕದ ಮನೆ ನಾಯಿ ಇಟ್ಕೊ ಬಂದವ್ರೇನೋ, ಅದು ನೋಡಿ ಎದ್ರಕೊಂಡ್ ಬೋತವ್ರೆ ಇಬ್ರು.
ಹ್ಞೂ ಅದು ನೋಡಿ.
ದಿರ್.